ತಮಿಳುನಾಡಲ್ಲಾಗ್ಲಿ ಉತ್ತರ ಪ್ರದೇಶದಲ್ಲಾಗ್ಲಿ ಎರಡು ಎರಡು ಲ್ಯಾಂಗ್ವೇಜ್ ಕಲಿತಿದ್ದಾರೆ. ನಮ್ಮ ಮಕ್ಕಳ ಮೇಲೆ ಮಾತ್ರ ಈಗ ಮೂರನೇ ಭಾಷೆ ಹೊರೆ ಬಂದಿದೆ. ನೀವು ಭಾಷೆ ಕಲಿಸಿ, ಇನ್ನ ಜರ್ಮನ್ನು ಕಲಿಸಿ, ಫ್ರೆಂಚು ಕಲಿಸಿ, ಆದ್ರೆ ಅದನ್ನ ಕಡ್ಡಾಯವಾಗಿ ಪರೀಕ್ಷೆಯನ್ನ ಇಟ್ಟು ನಾವು ಅದ್ರಲ್ಲಿ ಪಾಸ್ ಆಗಿ ಪರ್ಸೆಂಟೇಜ್ ಅನ್ನ ನಾವು ಕಮ್ಮಿ ಮಾಡ್ಕೊಳ್ತಾ ಇದೀವಿ. ನಮ್ಮ ಕನ್ನಡದ ಮಕ್ಕಳಿಗೆ ಮಾತ್ರ ಈ ತೊಂದರೆ ಆಗ್ತಾ ಇದೆ.
ಕುವೆಂಪು ಬಹಳ ಹಿಂದೆನೆ ತ್ರಿಭಾಷಾ ಸೂತ್ರ, ತ್ರಿಶೂಲ ಅಂತ ವರ್ಣನೆ ಮಾಡಿ ನೋಡಿ. ಒಂದು ದೇಶದಲ್ಲಿ ಒಂದು ಶಿಕ್ಷಣ ನೀತಿ, ಒಂದು ಚುನಾವಣೆ, ಒಂದು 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 ಥರದಲ್ಲಿ ಎಲ್ಲರೂ ಮಾತಾಡ್ತಾರೆ. ಆದ್ರೆ ಶಿಕ್ಷಣ ನೀತಿಲಿ ಒಂದಿಲ್ಲ. ನಾರ್ತ್ ಇಂಡಿಯಾದ ಯಾರೂ ಕೂಡ ತಮ್ಮ ಭಾಷೆ ಮತ್ತೆ ಇಂಗ್ಲಿಷ್ ಬಿಟ್ಟು ಮೂರನೇ ಭಾಷೆ ಕಲಿಯಲ್ಲ. ಆದ್ರೆ ನಮ್ಮ ಮಕ್ಕಳಿಗೆ ಯಾಕೆ ಈ ಹೇರಿಕೆ? ಸೊ ನಮ್ಮ ಮಕ್ಕಳು, ನಮ್ಮ ಕನ್ನಡಿಗರು ಜಗತ್ತಿನ ಯಾವುದೇ ಭಾಷೆನ ಕಲೀಲಿ, ಆದ್ರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಡ್ಡಾಯ ಮಾಡಿ ಪ್ರತಿ ವರ್ಷ ಒಂದು ಲಕ್ಷ ಜನರನ್ನ ದಡ್ರು ಅಂತ ಘೋಷಣೆ ಮಾಡೋದಿದೆಯಲ್ಲ, ಇದೊಂದು ಶೈಕ್ಷಣಿಕ ಕ್ರೌರ್ಯ. ಇದು ಶೈಕ್ಷಣಿಕ ಕ್ರೌರ್ಯ. ಬಹುತ್ವ ಅಂದ್ರೆ ಬಹಳ ಭಾಷೆಗಳನ್ನು ಕಲಿಯೋದು. ಈ ಬಹುತ್ವ ಕಾಪಾಡೋ ಜವಾಬ್ದಾರಿ ಏನು ದಕ್ಷಿಣ ಭಾರತವ್ರಿಗೆ ಮಾತ್ರ ಇದೆಯಾ? ಉತ್ತರದವ್ರಿಗೆ ಯಾವ ದ್ರಾವಿಡ ಭಾಷೆ ಯಾವುದನ್ನು ಕಲಿಯೋದು ಅಂತ ಒಂದು ಒಂದು ಏಕರೂಪಿತನ ದೇಶದ ಮೇಲೆ ಹೇರ್ತಾ ಇದ್ದಾರೆ ಎಲ್ಲಾ ವಿಷಯದಲ್ಲಿ. ನಿಜವಾಗ್ಲೂ ಒಂದಿಲ್ಲ ಇಲ್ಲಿ ನಮ್ಮ ಮಕ್ಕಳು ಈ ಶಿಕ್ಷಣ ನೀತಿಯಿಂದ. ಮತ್ತು ಬಹಳ ಜನ ಹಿಂದಿಯನ್ನು ರಾಷ್ಟ್ರ ಭಾಷೆ ಅಂತ ತಿಳ್ಕೊಂಡಿದ್ದಾರೆ. ರಾಷ್ಟ್ರ ಭಾಷೆ ಅಲ್ಲ. ನನಗನ್ಸುತ್ತೆ ಸಿನಿಮಾಗಳು ಮೂಲಕ, ಧಾರಾವಾಹಿಗಳ ಮೂಲಕ ನಮ್ಮ ಮಕ್ಕಳು ಬಹಳ ಒಳ್ಳೆ ಹಿಂದಿ ಕಲಿತಿದ್ದಾರೆ. ನಮ್ ಕ್ವಶನ್ ಇಷ್ಟೇ, ಹಿಂದಿ ಕಲಿಬಾರ್ದು ಅಂತ. ಆದ್ರೆ ಶಿಕ್ಷಣದಲ್ಲಿ ಪಠ್ಯವಾಗಿಟ್ಟು, ಪರೀಕ್ಷೆಯಲ್ಲಿ ಇಟ್ಟು ಅವರ ಅಂಗವಿಕಲನಾಗಿ ಮಾಡಿ ಮಾಡಕ್ಕೆ ಹೊಡೆಯೋ ದೊಣ್ಣೆ ತರ ಆಗಿದೆ ಹಿಂದಿ. ಹಿಂದಿ ಮೇಲಿನ ದ್ವೇ ದ್ವೇಷ ಅಂತ ತಿಳ್ಕೊಳ್ತಾರೆ ಬಹಳ ಜನ. ಅಲ್ಲ, ನಮ್ಮ ಮಕ್ಕಳಿಗೊಂದು ಭಾರ ಆಗಿದೆ, ಅನಗತ್ಯ ಭಾರ ಆಗಿದೆ. ಅದರಿಂದ ನಿಮ್ಮ ಈ ಹಿಂದಿ ನೋಡಿ, ನಿಜವಾಗಲೂ ನನ್ನ ಜೀವನದಲ್ಲಿ ನಾನು ಕಂಡ ದುಃಖದ ದೃಶ್ಯ ಅಂದ್ರೆ ಮೈಸೂರು ಬ್ಯಾಂಕ್ ಬೋರ್ಡ್ ಕೆಳಗಡೆ ಬಂದು ಇಂಡಿಯಾ ಅಂತ ಏಕೀಕರಣ ಮಾಡಿದ್ದೆ ಕರ್ನಾಟಕದ ತನ್ನ ಅಸ್ಮಿತೆ ಉಳಿಸ್ಕೋಬೇಕು ಮತ್ತು ಆ ಮೂಲಕ ದೃಢವಾದ ಭಾರತ ಕಟ್ಟಬೇಕು. ಇವಾಗ ಪ್ರಾದೇಶಿಕ ಅಸ್ಮಿತೆಗಳನ್ನು ಅಳಿಸಿ ದೃಢವಾದ ಭಾರತ ಕಟ್ಟಕ್ ಹೋಗ್ತಾರೆ. ಅತ್ಯಂತ ತಪ್ಪದು, ತಪ್ಪದಲ್ವಾ? ನಮ್ಮ ಪರಂಪರೆ ಭಾಗ ಅದು. ನಮ್ಮ ಬ್ಯಾಂಕ್ಗಳನ್ನ ವಿಲೀನ ಮಾಡಿದ್ರು. ಯಾವ ಬ್ಯಾಂಕ್ಗಳು ಲಾಸ್ ಅಲ್ಲಿ ಇದೆಯೋ ಉತ್ತರ ಭಾರತದಲ್ಲಿ ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ಆದ್ರೆ ಶಿಕ್ಷೆ ಕೊಟ್ಟಿದ್ದು ಕನ್ನಡಿಗರಿಗೆ. ಅದರಿಂದ ಇದು ಬರೀ ಹಿಂದಿ ಭಾಷೆಗೆ ಮಾತ್ರ ಅಲ್ಲ. ಇವಾಗ ಬ್ಯಾಂಕ್ ಅಲ್ಲಿ ಕೂಡ ಚಲನ್ಗಳು ಮೊದಲು ಮೂರು ಭಾಷೆಯಲ್ಲಿ ಇರ್ತೈತಿ, ಈಗ ಎರಡು ಭಾಷೆ. ಸೊ ಒಂಥರದಲ್ಲಿ ಅಲ್ವಾ?
ಚೆಕ್ ಎರಡು ಭಾಷೆ, C T S two thousand ten ಅಂತ ಟ್ರಾನ್ಸ್ಲೇಟ್ ಮಾಡಿ ಕನ್ನಡ.
ಹೌದು ಹೌದು. ನನ್ಗನ್ಸುತ್ತೆ ನಾವು ತಮಿಳ್ ತಮಿಳ್ನಾಡಿಂದ ಬಹಳಷ್ಟು ಕಲಿಬೇಕಾಗಿದೆ. ಏನು ಫೆಡರಲಿಸಂ ಅಂತ ಯಾವ್ದನ್ನ ಕರಿತೀವಿ, ಒಕ್ಕೂಟ ವ್ಯವಸ್ಥೆ. ಭಾರತವು ಕೇಂದ್ರೀಕೃತ ಸರ್ಕಾರದ ವ್ಯವಸ್ಥೆ, ಒಕ್ಕೂಟ ವ್ಯವಸ್ಥೆ. ಮತ್ತು ಶಿಕ್ಷಣದ ವಿಷಯದಲ್ಲಿ ರಾಜ್ಯ ಪಟ್ಟಿಯಲ್ಲಿ ಸಂವಿಧಾನ ಈ ಹಕ್ಕನ್ನು ಆಯಾ ರಾಜ್ಯಗಳಿಗೆ ಕೊಟ್ಟಿದೆ, ಆದ್ರೆ ಚಲಾಯಿಸ್ತಾ ಇರೋದು ಕೇಂದ್ರ. ಹಾಗಾಗಿ ಸಂಘರ್ಷ ಮಾಡದೆ ನಮ್ಮ ಮಕ್ಕಳನ್ನು ಉಳಿಸ್ಕೊಳಕ್ಕಾಗಲ್ಲ, ನಮ್ಮ ಮಕ್ಕಳ ಭವಿಷ್ಯ ಉಳಿಸ್ಕೊಳಕ್ಕಾಗಲ್ಲ. ನಾನು ಈ ಹಿಂದಿ ಪರೀಕ್ಷೆ ನಿಲ್ಲಿಸಿ ಅಭಿಯಾನಕ್ಕೆ ನೈತಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಬಗೆಯಲ್ಲೂ ಬೆಂಬಲ ಕೊಡ್ತೇನೆ. ನಾವು ನಿಜವಾಗ್ಲೂ ಈ ಕೆಲಸ ಮಾಡ್ತಾ ಇರೋದು ಕುವೆಂಪು ಅವರ ಚಿಂತನೆ ಮುಂದುವರಿಕೆ ಅಷ್ಟೇ, ಏನು.
ಧನ್ಯವಾದ.